ಓಂ ನಮಃ ಶಿವಾಯ. ಎಲ್ಲರಿಗೂ ನಮಸ್ಕಾರ. ಮೂರು ಕಣ್ಣಿನ ಮುಗಿಲು ಬಣ್ಣದ ಮುದ್ದು ಮಾದಯ್ಯ ನಾನು ಹಾಡಿರ್ತಕ್ಕಂತಹ ಹಾಡು ಜೂನ್ 2ನೇ ತಾರೀಕು ಸೋಮವಾರ ನನ್ನ ಯೂಟ್ಯೂಬ್ ಚಾನಲ್ ಸಂಗೀತ ಪುಷ್ಪಾಂಜಲಿಯಲ್ಲಿ ಬಿಡುಗಡೆ ಮಾಡ್ತಾ ಇದ್ದೇವೆ. ಈ ಹಾಡನ್ನು ತೆಗೆದುಕೊಂಡಾಗ ನನ್ನ ಮನಸ್ಸಿಗೆ ಅನಿಸಿದ್ದನ್ನು ನಾನು ನಿಮ್ಮ ಜೊತೆಗೆ ಹಂಚ್ಕೊಳ್ತಾ ಇದ್ದೇನೆ. ಆ ಒಂದು ಸಾಲಿನಲ್ಲೇ ಮೂರು ಕಣ್ಣಿನ ಮುಗಿಲು ಬಣ್ಣದ ಮುದ್ದು ಮಾದಯ್ಯ, ಎಲ್ಲ ಕಡೆನೂ ಮುದ್ದು ಮುದ್ದಾದಂತಹ ಸಾಲುಗಳಲ್ಲಿ ಮಾದಪ್ಪನ ವರ್ಣಿಸಿದ್ದಾರೆ. ಹಾಗಾಗಿ ಹೇಗಾದರೂ ಮಾಡಿ ಮುದ್ದು ಮಾದಪ್ಪನನ್ನು, ಪುಟಾಣಿ ಮಾದಪ್ಪನನ್ನು, ಮರಿದೇವನನ್ನು ತೋರಿಸ್ಬೇಕು ಅಂತಕ್ಕಂತಹ ಒಂದು ಭಾವನೆ ನನ್ನ ಮನಸ್ಸಿಗೆ ಬಂತು. ಮಾದಪ್ಪನ ಭಕ್ತಾದಿಗಳಿಗಂತೂ ಈ ಹಾಡು ಚಿರಪರಿಚಿತ, ಸುಪ್ರಸಿದ್ಧ. ಗೊತ್ತಿಲ್ಲದೆ ಇರೋರಿಗೆ ಒಂದೆರಡು ಸಾಲುಗಳನ್ನ ನಾನು ಹಾಡು ತೋರಿಸ್ತೇನೆ. ಆ ಒಂದು ಸಾಹಿತ್ಯದ ಅರ್ಥ ಹೇಳೋದಕ್ಕೆ ಪ್ರಯತ್ನ ಪಡ್ತೀನಿ. ಮೂರು ಕಣ್ಣಿನ ಮುಗಿಲು ಬಣ್ಣದ ಮುದ್ದು ಮಾದಯ್ಯ, ಮೂರು ಕಣ್ಣಿನ ಮುಗಿಲು ಬಣ್ಣದ ಮುದ್ದು ಮಾದಯ್ಯ. ಶಿವನನ್ನು ಹೋಲಿಸ್ತಾ ಇದ್ದಾರೆ. ಶಿವನ ಸ್ವರೂಪವೇ ಮಾದೇಶ್ವರ ಅಂತ. ಮೂರು ಕಣ್ಣುಗಳನ್ನು ಹೊಂದಿದ್ದಾನೆ, ಮುಗಿಲು ಬಣ್ಣ ನೀಲಿಯಾಗಿದ್ದಾನೆ ಅಂತ, ಮುದ್ದು ಮುದ್ದಾಗಿದ್ದಾನೆ. ನಿಮ್ಮ ನೆತ್ತಿ ಮ್ಯಾಲೆ ನಾಗರ ಹೆಡೆ, ಹೆಡೆನೂ ಅಂತಾರೆ, ಕೆಲವು ಕಡೆ ಜಡೆ ಅಂತಾರೆ. ಶಿವನ ಒಂದು ಆ ಜಟೆಯಲ್ಲಿ ಆ ನಾಗನನ್ನು ನಾವು ನೋಡ್ತೀವಿ, ಕತ್ನಲ್ಲೂ ನೋಡ್ತೀವಿ, ತಲೆಯ ಒಂದು ಏನು ಜಟೆ ಕಟ್ಕೊಳ್ತಾರೆ ಅಲ್ಲೂ ಕೂಡ. ನಿಮ್ಮ ನೆತ್ತಿ ಮ್ಯಾಲೆ ನಾಗರ ಹೆಡೆ ನಲಿದು ಬಾರಯ್ಯ. ಇಲ್ಲಿ ಮುದ್ದು ಮಾದಪ್ಪ ಅಂತ ಹೇಳಿದ ತಕ್ಷಣ ನನ್ನ ಮನಸ್ಸಿಗೆ ಹೊಳೆದಿತ್ತು ಪುಟಾಣಿ ಮಾದಪ್ಪನನ್ನು ತೋರಿಸ್ಬೇಕು ಅಂತ. ಆ ಮಾದಪ್ಪನ ನೋಡಿದಾಗ ನಮಗೆ ಪ್ರೀತಿ ಮಾಡಬೇಕನ್ಸುತ್ತೆ. ಅಲ್ಲಿ ಒಂದು ಭಯ ಇರೋಲ್ಲ, ಯಾಕೆಂದರೆ ಮಾದಪ್ಪನ ನಾವು ಒಂದು ಮಗುವಾಗಿ ನೋಡ್ತೇವೆ. ಪರಮಾತ್ಮನೇ, ಆ ಪರಮಾತ್ಮನೇ ನನ್ನ ಮಗುವಾಗಿ ಆ ಒಂದು ಭಾವನೆಯನ್ನು ನಾನು ತುಂಬಿಸ್ಬೇಕಂತ ಇಷ್ಟಪಟ್ಟೆ. ಹಾಗಾಗಿ ಹೇಗಾದರೂ ಮಾಡಿ ಒಂದು ಮಗು ಬೇಕಲ್ಲ ಅಂತ ನಾನು ಇಮಿಡಿಯೇಟಾಗಿ ಡಿಸೈಡ್ ಮಾಡಿದೆ. ನನ್ನ ಕಾಂಟ್ಯಾಕ್ಟಲ್ಲಿ ಯಾರ್ಯಾರಿದ್ದಾರೆ ನೋಡೋಣ ಅಂತ ಟ್ರೈ ಮಾಡಿದಾಗ ನನ್ನ ಫ್ರೆಂಡ್ ದೀಪ್ತಿ ಇದ್ದಾರೆ. ಅವರ ಮಗಳು ಜ್ಞಾಪಕ ಬಂದಳು. ಅವಳ ಹೆಸರು ವಲ್ಲಭಿ ಅಂತ. ಅವಳನ್ನೇ ಮಾದೇಶ್ವರನಾಗಿ ಮಾಡಬೇಕು ಅಂತ ಮನಸ್ಸಿಗೆ ಬಂದ್ಬಿಡ್ತು. ತಕ್ಷಣವೇ ಡಿಸೈಡ್ ಮಾಡಿದೆ. ಆ ಡಿಸೈಡ್ ಮಾಡಿದ್ಮೇಲೆ ಅವ್ರಿಗೆ ಫೋನ್ ಮಾಡಿ ಕೇಳಿದೆ, ಈ ಥರ ನೀವು ಮಗುನ ಕಳಿಸ್ತೀರಾ ನನ್ನ ಜೊತೆಗೆ ಆ್ಯಕ್ಟ್ ಮಾಡೋದಕ್ಕೆ ಅಂತ. ಅದಕ್ಕೆ ತಕ್ಷಣ ಒಂದೆರಡೂ ಯೋಚನೆ ಇಲ್ದಂಗೆ ಅವ್ರು ಒಪ್ಕೊಂಡ್ರು. ಯಾವಾಗಲೂ ಒಂದು ಒಳ್ಳೆ ಕೆಲಸ ಆಗಬೇಕಾದ್ರೆ ಭಗವಂತನ ಆಶೀರ್ವಾದ ಇರುತ್ತೆ, ಅದಕ್ಕೆ ಇದೇ ಸಾಕ್ಷಿ. ಅವನ ಕೆಲಸಗಳು ಬೇಗ ಬೇಗ ಆಗಬೇಕು ಅನ್ನುವಾಗ ಎರಡು ಮನಸ್ಸುಗಳು ಬರಲ್ಲ, ಒಂದೇ ಮನಸ್ಸು. ಸೊ ನಾನು ದೀಪ್ತಿ ಕೇಳಿದಾಗ ದೀಪ್ತಿ ಎರಡು ಮಾತಾಡದೆ ಆಯಿತು, ಖಂಡಿತ ಅವಳು ಮಾಡ್ತಾಳೆ, ನಾನು ಅವಳಿಗೆ ಹೇಳ್ತೀನಿ ಅಂತ ಹೇಳಿದರು. ಪುಟಾಣಿ ಮಗು ಅದು, ಇನ್ನೂ LKG ಮಗು. ಅವಳಿಗೆ ಪರಿಚಯ ಮಾಡಿಕೊಡ್ತೀನಿ.
ಎಲ್ಲ ಒಪ್ಕೊಂಡ್ವಿ. ಆಮೇಲೆ ಈ ಒಂದು ಹಾಡಿಗೆ ಏನೇನು ಬೇಕು, ಯಾವ ರೀತಿಯಾಗಿದೆ ಆ ಸಾಲುಗಳು. ಕೂಗಿ ಕೂಗಿ ಕರೆದೇವಲ್ಲೋ ಕುಣಿಯುತ್ತ ಬಾರಯ್ಯ, ನಮ್ಮ ಕೂಗಿನ ದನಿಗೆ ನವಲಿನಂತೆ ನವಿಲ್ತರ ನಲಿದು ಬಾರಯ್ಯ, ಮಲ್ಲಿಗೆ ಹೂವ ಮುಡಿದು ಬಾರೋ ಮಲೆಯ ಮಾದಯ್ಯ, ಮೆಲ್ಲ ಮೆಲ್ಲನೆ ಪಾದಾನಿಟ್ಟು ಒಲಿದು ಬಾರಯ್ಯ. ಇದು ಪುಟ್ಟು ಮಾದೇಶ್ವರನಿಗೆ ಸರಿಯಾಗಿ ಹೋಲುತ್ತೆ ಅಂತ ನನ್ನ ಮನಸ್ಸಿಗನ್ನಿಸಿ ಇದೇ ರೀತಿಯಾಗಿ ಕೊರಿಯೋಗ್ರಾಫ್ ಮಾಡಬೇಕಂತ ನಾನು ಡಿಸೈಡ್ ಮಾಡಿದೆ. ಹಗಲು ರಾತ್ರಿ ಒಂದೊಂದು ಸಾಲುಗಳು ಮುದ್ದು ಮಾದಪ್ಪನನ್ನು ಕಲ್ಪಿಸಿಕೊಂಡು ಅದರ ಜೊತೆಗೆ ನಾನು ಜೀವಿಸಿದ್ದೀನಿ. ಹಾಗಾಗಿ ಆ ಒಂದು ಪ್ರತಿಯೊಂದು ಸಾಲೇನಿದೆ ಅದು ಜೀವಂತವಾಗಿದೆ ನನಗೆ. ಬರೀ ಹಾಡ್ಬಿಡ್ತೀವಿ, ಒಂದೊಂದು ಸರ್ತಿ ನಾವು ಹಾಡ್ತೀವಿ, ಭಾವನೆ ಕೊಟ್ಟು ಹಾಡ್ತೀವಿ. ಮಾದಪ್ಪನನ್ನು ಕಲ್ಪಿಸಿಕೊಂಡು ಅವನ ಜೊತೆಲೇ ಬೆರೆಯೋದು ಅಂತಂದರೆ ಇದೊಂದು ಸಣ್ಣ ಅನುಭವ ಅಂತ ನನಗನ್ನಿಸ್ತು. ನೆಕ್ಸ್ಟು, ಕಂಬದ ಬೋಳಿ ದಿಂಬದ ಮ್ಯಾಲೆ ನಿಂದು ನೋಡಯ್ಯ ಅಂತ ಸಾಲುಗಳು ಬರುತ್ತೆ. ಕಂಬದ ಬೋಳಿ ಅಂತಕ್ಕಂಥದ್ದು ಒಂದು ಬೆಟ್ಟ ಇದೆ ಮಾದೇಶ್ವರನ ಬೆಟ್ಟದಲ್ಲಿ, ತುಂಬ ಎತ್ತರದಲ್ಲಿರ್ತಕ್ಕಂತಹ ಬೆಟ್ಟ. ಆ ಬೆಟ್ಟದ ಮೇಲೆ ನಿಂತ್ಕೊಂಡು ಮುದ್ದು ಮಾದಪ್ಪ ಯಾರ್ಯಾರು ಪರ್ಸೆಗೆ ಬರ್ತಾರೆ ಅಂತ ನೋಡ್ತಾನೆ. ಅದೆಷ್ಟು ಚೆಂದ ಇದೆ, ಎಷ್ಟು ಜನ ಪರ್ಸೆಗೆ ಬಂದಿದ್ದಾರೆ ಅಂತ. ನಿನ್ನ ಪಡುವಾಲ ಪರಸೇ ಬರುವ ಚಂದವ ನೋಡಯ್ಯ, ಕರಿಯಾ ಕಂಬಳಿ ಗದ್ದುಗೆಯಿಂದ ಎದ್ದು ಬಾರಯ್ಯ. ಶಿವಪೀಠ ಅಂತ ಹೇಳ್ತೀವಿ ಗದ್ದುಗೆ ಅಂತಂದರೆ. ಸೊ ಅದು ಕರಿ ಕಂಬಳಿ ಹಾಸ್ತಾರೆ, ಅದರ ಮೇಲೆ ಶಿವನ ಒಂದು ಸ್ಥಾಪನೆ ಮಾಡ್ತೀವಿ. ಆ ಒಂದು ಕರಿ ಕಂಬಳಿಯ ಗದ್ದುಗೆಯಿಂದ ಎದ್ದು ಬಾರಯ್ಯ, ಕರಿಯ ಕಂಬಳಿ ಗದ್ದುಗೆಯಿಂದ ಎದ್ದು ಬಾರಯ್ಯ, ನೀವು ಬಾರಿ ಬರುಗನ ಏರಿಕೊಂಡು ಬ್ಯಾಗನೆ ಬಾರಯ್ಯ. ಮಾದಪ್ಪನಿಗೆ ಹುಲಿ ವಾಹನ, ಹುಲಿ ಮೇಲೆ ಹುಲಿ ಏರ್ಕೊಂಡು ಬಾಪ್ಪ ಅಂತ ಡಿಸ್ಕ್ರೈಬ್ ಮಾಡಿದ್ದಾರೆ. ಸೊ ಒಂದೊಂದು ಸಾಲುಗಳು ಪುಟಾಣಿ ಮಾದಪ್ಪನೇ ನನಗೆ ಕಲ್ಪನೆಯಲ್ಲಿತ್ತು. ಹಾಗಾಗಿ ಪ್ರತಿಯೊಂದು ಸಾಲಿಗೂ ಯಾವ ರೀತಿ ಕೊರಿಯೋಗ್ರಫಿ ಮಾಡಬೇಕು ಅನ್ನೋದನ್ನು ನಾನು ಡಿಸೈಡ್ ಮಾಡಿ ನಂತರ ವಲ್ಲಭಿಗೂ ಹೇಳಿಕೊಟ್ಟು ವಲ್ಲಭಿ ಅಷ್ಟೇ ಚಂದವಾಗಿ ಅದನ್ನು ತಗೊಂಡ್ಲು. She is a gifted child, ಒಂದು ಭಗವಂತನ ಆಶೀರ್ವಾದ ಇರ್ತಕ್ಕಂತಹ ಮಗು ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಕೆಂಡ ದೋಕುಳಿ ಗಂಡ ನೀನು ಕೆಂಡ ಗಣ್ಣಯ್ಯ, ರುದ್ರನ ಹಾಗೆ ಕೆಂಗಣ್ಣು ಉಳ್ಳವನು ಅಂತ. ಕೆಂಡ ಕೊಂಡಕ್ಕೆ ದಯಾ ಮಾಡೋ ಮುದ್ದು ಮಾದಯ್ಯ, ದುಂಡು ಮಾದಯ್ಯ. ಶಿವರಾತ್ರಿ ದಿವಸ ಕೊಂಡೋತ್ಸವ ನಡೆಯುತ್ತೆ, ಕೆಂಡೋತ್ಸವ ಅಂತಾರೆ, ಕೊಂಡೋತ್ಸವ ಅಂತಾರೆ, ಅದು ನಡೆಯುತ್ತೆ. ಅದಕ್ಕೆ ದಯ ಮಾಡಪ್ಪ. ಬಾಣದಲ್ಲಿ ಮಿಂಚೊಡೆದಂತೆ ಜಾಣ ಬಾರಯ್ಯ, ನೀವು ಪಶುಪತಿ ಪಂಜು ಬಾಣ ತೊಟ್ಟು ಬಾರಯ್ಯ. ಮಾದೇಶ್ವರನಿಗೆ ಪಂಜಿನ ಸೇವೆ ಎಲ್ಲ ಮಾದೇಶ್ವರ ಬೆಟ್ಟದಲ್ಲಿ ಭಕ್ತಾದಿಗಳು ಮಾಡ್ತಾರೆ. ಹೀಗೆ ಈ ಒಂದು ಮೂರು ಕಣ್ಣಿನ ಹಾಡಿನಲ್ಲಿ ಇರ್ತಕ್ಕಂತಹ ಒಂದು ಸಾಲುಗಳು.
ಈ ಸಾಲುಗಳಿಗೆಲ್ಲ ನಾನು ಕೊರಿಯೋಗ್ರಾಫ್ ಮಾಡಿ ವಲ್ಲಭಿಗೆ ಹೇಳಿಕೊಟ್ಟು, ವಲ್ಲಭಿ ಅದನ್ನು ಕಲ್ತ್ಕೊಂಡು ಮುದ್ದು ಮಾದಪ್ಪನಂತೆ ಬಹಳ ಚಂದವಾಗಿ ಅಭಿನಯಿಸಿದ್ದಾಳೆ. ಆ ಒಂದು ಸಂದರ್ಶನ ವಲ್ಲಭಿ ಜೊತೆ ನಾನು ನಿಮ್ಗೆ ಆದಷ್ಟು ಬೇಗ ಹಂಚ್ಕೊಳ್ತೇನೆ.